ನೀವು ಉರುಳು ಸೇವೆ ಮಾಡ್ಬೇಕಾದ್ರೆ ಈ ರೀತಿ ಮಕ್ಕಳು ಸಿಕ್ತು, ಅದರಿಂದ ನೀವು ತಪ ಸಪ್ತ ಮಾಡಿದ್ರಿ ಉರುಳು ಸೇವೆ.
ಹಾ, ನಾನ್ ಅಂದೆ, ನಾನು ಕಲ್ಲ ಅವನು ಮಾದಪ್ಪ ಸತ್ಯವಾದ ಮಾದಪ್ಪ ಆದ್ರೆ ನನ್ ಮೊಮ್ಮಗನ್ ತೋರ್ಸ್ಲಿ, ಇಲ್ಲ ಅಂದ್ರೆ ನಾವು ಕಲ್ಲು ಅಂತ ತಿಳ್ಕೊತೀವಿ.
ಹಾಂ ಹಾಂ
ಸಂಜೆ ಹೊತ್ತು ತೋರ್ಬೇಕು ಮಾದಪ್ಪ ಸತ್ಯವಾದವನಾದ್ರೆ, ಇಲ್ಲ ಅಂದ್ರೆ ನಾವು ಕಲ್ಲು ಅಂತ ತಿಳ್ಕೊಂಡು ನೀನ್ ಪೂಜ್ಸುದಿಲ್ಲ ನಾವು ಅಂತ ನಾನು ಅನ್ಕಂಡೆ.
ಹ್ಞೂ
ಅನ್ಕಂಡ ಇದ್ದಾಗಿ ನೋಡಪ್ಪ, ಅವ್ರ ಅಮ್ಮ ಓಡೋಗಿ ಅಲ್ಲಿ ಕಣ್ ಮೇಲೆ ಓಡ್ಬಿಟ್ಲು, ಕೈ ಕಿತ್ತಾಕೊಂಡು ಓಡೋಗಿ ತಬ್ಬಿಕೊಂಡು ಅಷ್ಟೇ.
ಹ್ಞೂ
ನಾವು ಇಲ್ಲ ಅವ್ರೆ ಅಂತ ನಮಗ್ ಗೊತ್ತಿಲ್ಲ.
ಅಂದ್ರೆ ಈ ಘಟನೆ ನಡೆದಿದ್ದು ಮಾದೇಶ್ವರರು ಗೋಪ ದೇವಸ್ಥಾನದ ಗೋಪುರದ ಮುಂದೆನೆ.
ಹಾ, ಒಬ್ರು ಮುಂದೆನೆ.
ಗೋಪುರದ ಮುಂದೆನೆ ನೀವು ಆ ರೀತಿ ಉಳ್ಸೇವೆ ಮಾಡಿ ಹರಕೆ ಮಾಡ್ಕೊಬೇಕಾದ್ರೆ ಗೋಪುರ ಮುಂದೆನೆ ಪ್ರತ್ಯಕ್ಷ ಆಗ ಪ್ರತ್ಯಕ್ಷವಾದ್ರು ಮಕ್ಕಳು.
ಹಾ, ಆದ
ಹ್ಮ್ ಇದನ್ನ ನೋಡಿದ್ರೆ ಏನ್ ಅನಿಸುತ್ತೆ ಅಮ್ಮ ಮಾದಪ್ಪನ ಮೇಲೆ ನಂಬಿಕೆ ನಿಮ್ಗೆ?
ನಮಗ್ ನಂಬಿಕೆ ಅಲ್ಲ, ನಮ್ ನಂಬಿಕೆ ಆಯ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಹೊಸಿ ದೇವ್ರು ಮಾಡ್ಲಿಲ್ಲ ಕಣಪ್ಪ, ಅಷ್ಟೇ ದೇವ್ರು ಮಾಡಿದೀವಿ.
ಹ್ಮ್ ಹ್ಮ್ ಹ್ಮ್
ಶನಿವಾರ ತವಿಂದ ಈ ಊಟ ಮಾಡ್ಲಿಲ್ಲ ವೈಕ್ಳು, ನಾವು ಎಲ್ಲ ಹೊಸಿ ಊಟ ಮಾಡ್ಲಿಲ್ಲ. ಅವ್ರ ಅಮ್ಮ, ಅವ್ರಪ್ಪ, ನನ್ ಮಗಳು ಎಲ್ಲ ಊಟ ಮಾಡದೆ ಹೊಸಿ ದೇವ್ರು ಮಾಡ್ಲಿಲ್ಲ. ಅಲ್ಲಿ ಬರ್ತಾನೋ ಇಲ್ಲಿ ಬರ್ತಾನೋ, ಅಲ್ಲಿದ್ದಾನೇನೋ ಇಲ್ಲಿದ್ದಾನೇನೋ ಅಂತ ತಿರುಗಿ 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 ನಮ್ಗೂ ಕಾಲೆಲ್ಲ ಊದ್ಕೊಂಡು ಕಾಲೆಲ್ಲ ನಡೀಕೆ ಆಗುದಿಲ್ಲ ಕಣಪ್ಪ. ತಿರುಗಿ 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 ನೆನ್ನೆ ಎಲ್ಲ ಇಲ್ಲಿ ಮಳವಳ್ಳಿ ಗಂಟ ಕೊಳ್ಳೇಗಾಲ ಗಂಟ ಬಂದಿದ್ದೀವಿ. ನೆನ್ನೆ ಎಲ್ಲ ಎಲ್ಲಾ ಮಾಡಿದ್ದೀವಿ ಕಣಪ್ಪ. ಸಿಕ್ಕಿದ್ರೆ ಸಾಕು ಎಲ್ಲಾರೈತ ನಾವ್ ಅವನಿಂದ ನಮ್ಗೆ ಸುಳ್ಳು ಕೊಟ್ಬಿಟ್ಟಪ್ಪ ಮಾದಪ್ಪ ಅಂತ ಚೀಟಿ ಬರ್ದಿ ಮಾದಪ್ಪನ್ಗೆಲ್ಲ ರಾತ್ರಿ ಮೂರ್ ಮೂರ್ ಸತಿ ಚೀಟಿ ಬರ್ದಿ ಇವ್ನ ಹೆಸರು ಹೇಳಿ, ಅವ್ ನಮ್ಮ ಮಗಳ ಹೆಸರು ದೇವ್ರ ಹೆಸರು, ಈ ದೇವ್ರ ಹೆಸರು ಹೆಸರು ಬರ್ದಿ ಮೂರ್ ಸತಿವೆ ಫಸ್ಟ್ ಮಾದಪ್ಪ ಸಿಕ್ ಚೀಟಿ ಸಿಕ್ತಂತೆ. ಆಮೇಲೆ ಅವ್ರ ಅವ್ರ ಅಪ್ಪನ ಮನೆ ದೇವ್ರು, ಆಮೇಲೆ ಅವ್ರ ಹೆಣ್ ದೇವ್ರು ಹೇಳಿ, ಆಮೇಲೆ ಅವ್ರ ಅಪ್ಪನ ಫೋನ್ ಮಾಡಿ ಅವ್ರ ಮನೆ ದೇವ್ರು ಹೋಗಿ ಬರುವ, ಅವ್ರ ಮನೆ ದೇವ್ರು ಅಡ್ಡ ಆಯ್ತಾ ಇದೆ ಬಾಪ್ಪ ಅಂತ ನಮ್ಮ ಮೊಮ್ಮಗಳ ಗಂಡಂಗೆ ಹೇಳಿ ನಾವು ರಾತ್ರಿಯಿಂದ ಏರ್ಪೋರ್ಟ್ ಮಾಡ್ಕೊಂಡು ಇಲ್ಲಿಗೆ ಬಂದು ಅಷ್ಟೇ ಕಣಪ್ಪ.
ಅಲ್ಲ, ನಿಮ್ಗೆ ಶನಿವಾರದಿಂದ ಮಕ್ಕಳು ಕಾಣೆ ಆಗಿಲ್ಲ, ಶನಿವಾರದಿಂದ ಕಾಣಿಸ್ತಾ ಇರ್ಲಿಲ್ಲ. ಶನಿವಾರನೇ ಕಂಪ್ಲೇಂಟ್ ಕೊಟ್ರಾ ಇಲ್ಲ ಶನಿವಾರ ಕ ಸಂಜೆ ಕಂಪ್ಲೇಂಟ್ ಕೊಟ್ರೆ?
ಶನಿವಾರ ಸಾಯಂಕಾಲ ನೈಟೇ ಕಂಪ್ಲೇಂಟ್ ಮಾಡಿದೆ
ಎಷ್ಟನೇ ಕ್ಲಾಸ್ ಓದ್ತಿದಾರೆ ಸರ್ ಇಬ್ರು?
ಒಬ್ರು ಸೆವೆಂತು, ಒಬ್ರು ನೈನ್ತು.
ಹಾಂ, ಒಬ್ರು ನೈನ್ತು. ಹ್ಞೂ ಹಾಂ, ಫ್ರೆಂಡಾ?
ಇವರು ನನ್ನ ಮಗ, ನನ್ನ ಫ್ರೆಂಡ್.
ಹಾಂ ಹಾಂ
ಆಟ ಆಡ್ಕೊಂಡು ಬರ್ತೀವಿ ಅಂತ ಬಂದು ಯಾವ ಇದ್ರೆಲ್ಲ ಬಂದಿದ್ದಾರೆ, ಮತ್ತೆ ಸಿಕ್ಕಿದ್ದಾರೆ.
ಹಾಂ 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 ಹ್ಞೂ ಹಾಂ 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 ಅಂದರೆ ಅವರು ಎಲ್ಲಿಗೆ ಹೋಗೋರೆ ಅಂತ ಗೊತ್ತಿಲ್ಲ ನಿಮಗೆ?
ಎಲ್ಲಿಗೆ ಹೋಗೋರೆ ಅಂತ ಗೊತ್ತಿರ್ಲಿಲ್ಲ. ನೆನ್ನೆ ಸ್ವಲ್ಪ ಕ್ಯಾಮ್ರಾಗಳೆಲ್ಲ ಚೆಕ್ ಮಾಡಿದಾಗ ಬಸ್ ಸ್ಟ್ಯಾಂಡ್ ಹತ್ರ ಬಂದಿದ್ದಾರೆ ಅಂತ ಗೊತ್ತಾದ್ಮೇಲೆ ಡೌಟ್ ಮೇಲೆ ಇರ್ಲಿ ಅಂತ
ಹಾಂ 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 ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕ್ಯಾಮ್ರಾ ಚೆಕ್ ಮಾಡಿಸ್ರಾ?
ಬಸ್ ಸ್ಟ್ಯಾಂಡಲ್ಲಿ
ಹಾಂ, ಬಸ್ ಸ್ಟ್ಯಾಂಡಲ್ಲಿ ಕ್ಯಾಮ್ರಾ ಚೆಕ್ ಮಾಡಿಸಿ ನೀವು ಇಲ್ಲಿ ಮಾದೇಶ್ವರನ ಬೆಟ್ಟಕ್ಕೆ ಹೋಗಾರೆ ಅಂತ ಗೊತ್ತಿಲ್ಲ ನಿಮಗೆ.
ಗೊತ್ತಿಲ್ಲ. ನಾವು ಅದಕ್ಕಿಂತ ಮುಂಚೆನೆ ಅದಕ್ಕಿಂತ ಮುಂಚೆನೆ ದೇವ್ರ ದರ್ಶನ ಮಾಡ್ಕೊಂಡು ಹೋಗೋ ಅನ್ಕೊಂಡು ಬಂದಿದ್ದೋ.
ನೀವು ಇಲ್ಲಿ ಹರಕೆ ಹೊತ್ಕೊಳ್ಳೋಕ್ಕೆ ಬಂದಿದ್ದು ಮಕ್ಕಳಿಗೆ. ಹಾಂ, ದೇವ್ರ ದರ್ಶನ ಮಾಡ್ಕೊಂಡು ಮಕ್ಕಳು ಸಿಕ್ಕಿದ್ರೆ ಮಕ್ಕಳ ಬಗ್ಗೆ ಹರಕೆ ಹೊತ್ಕೊಳ್ಳೋಣ ಅಂತ ಬಂದಿದ್ದು. ಬೆಳಗ್ಗೆ ಹೆಂಗೆ ನೀವು ಉಳ್ಸೇವೆ ಮಾಡಬೇಕಾದ್ರೆ ಸಿಕ್ಕಿದ್ರೆ ಹೆಂಗೆ ಸರ್?
ಹಾ, ಉಳ್ಸೇವೆ ಮಾಡ್ಬೇಕು ಅಂದ್ಬಿಟ್ಟು ಹರಕೆ ಮಾಡ್ಕೊಂಡು ಬಂದಿದ್ದೆ ನಾನು, ಮಾಡಿದ್ದೀನಿ.
ಹಾಂ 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 ಹಾಂ.
ದೇವ್ರ.